ಹುಟ್ಟೂರಲ್ಲೇ ತನ್ನ ಪ್ರಜ್ವಲ್ ರೇವಣ್ಣ ಅವರಿಗೆ ಇಡೀ ಶಾಪವನ್ನು ಹಾಕ್ತಿರುವಂತಹ ಊರಿನ ಗ್ರಾಮಸ್ಥರು ಹಾಗೆ ಹೆಣ್ಣು ಮಕ್ಕಳು. ಕಾರಣ ಕೇಳಿದರೆ ನಿಜಕ್ಕೂ ಶಾಕ್ ಆಗ್ತೀರಾ ವೀಕ್ಷಕರೇ. ಬನ್ನಿ, ಈ ಒಂದು ವಿಡಿಯೋವನ್ನು ನೋಡ್ಕೊಂಡ್ ಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಪ್ರಜ್ವಲ್ ರೇವಣ್ಣ ಅವರ ಪೆನ್ಡ್ರೈವ್ ಕೇಸ್ ಇದೀಗ ಭಾರಿ ದೇಶದಾದ್ಯಂತ ವೈರಲ್ ಆಗಿದ್ದು, ಇದೊಂದು ಸುದ್ದಿ ಈಗಲೂ ಕೂಡ ಸತತ ಒಂದು ತಿಂಗಳ ನಂತರ ಇದೀಗ ಅದೇ ಸುದ್ದಿಯಲ್ಲಿ ಕೂಡ ಇದ್ದಾರೆ. ಇದೀಗ ಆರೋಪಿಯಾದಂಥ ಪ್ರಜ್ವಲ್ ರೇವಣ್ಣ ಜರ್ಮನಿಯಿಂದ ಇದೀಗ 31ನೇ ತಾರೀಕು ಬಂದು ಅರೆಸ್ಟ್ ಆಗಿದ್ದಾರೆ. ಸೊ ಇದೀಗ ವಿಚಾರಣೆ ಕೂಡ ನಡೀತಾ ಇದೆ. ಇದೀಗ SIT ಅವರ ಕಸ್ಟಡಿಯಲ್ಲಿ ಕೂಡ ಇದ್ದಾರೆ. ಸೊ ವಿಶೇಷ ಏನಪ್ಪಾ ಅಂದರೆ, ಈ ಒಂದು ಪ್ರಜ್ವಲ್ ಅವರ ಅಶ್ಲೀಲ ವಿಡಿಯೋ ಏನು ನಡೆದಿತ್ತು, ಹೀನ ಕೃತ್ಯ ಏನು ನಡೆದಿತ್ತು, ಆ ವಿಡಿಯೋ ಕೂಡ ವೈರಲ್ ಆಗಿದ್ದು ಚುನಾವಣೆಯ ಅಂತರದಲ್ಲಿ. ಸೊ ಅದು ಆದ ತಕ್ಷಣ ಇದೀಗ ಪ್ರಜ್ವಲ್ ರೇವಣ್ಣ ಪರಾರಿಯಾಗಿದ್ದರು. ಸೊ ಅಲ್ಲಿಗೆ ಪ್ರಜ್ವಲ್ ಎಲೆಕ್ಷನ್ ಟೈಮಲ್ಲಿ ಯಾವುದೇ ರೀತಿಯ ಒಂದು ಪ್ರಚಾರ ಆಗಿರಲಿಲ್ಲ. ಸೊ ಎಲೆಕ್ಷನ್ ಚುನಾವಣೆ ಮುಗಿದ ನಂತರ ಈ ಒಂದು ಪ್ರಚಾರ ಆಗಿದ್ದು, ಸದ್ಯ ಇದೀಗ ಎಲ್ಲರೂ ಕೂಡ ಹುಟ್ಟೂರಿನಲ್ಲಿ ಪ್ರಜ್ವಲ್ ರೇವಣ್ಣ ಅವರಿಗೆ ಅತಿ ಹೆಚ್ಚಾಗಿ ಸಪೋರ್ಟ್ ಮಾಡಿದರು. ಸೊ ಈ ಒಂದು ಹೀನ ಕೃತ್ಯ ನಡೆದ ಹಿನ್ನೆಲೆಯಲ್ಲಿ ಪ್ರಜ್ವಲ್ ಅವರಿಗೆ ಇಡೀ ಜನ ಶಾಪವನ್ನು ಹಾಕ್ತಾ ಇದ್ದಾರೆ. ಈತ ಸೋಲ್ಬೇಕು ಎಂಬುದನ್ನು ದೇವರ ಬಳಿ ಹೋಗಿ ಹರಕೆಯನ್ನು ಹೊತ್ತೋದಾಗಲಿ, ಆದರೆ ಇನ್ನೊಬ್ಬರು ಬಾಯಲ್ಲಿ ಇವರ ಶಾಪವನ್ನು ಕೇಳಿದರೆ ನಿಜಕ್ಕೂ ಪ್ರಜ್ವಲ್ ಸೋಲ್ತಾರೆ ಅನ್ನುವ ಭಯ ಕೂಡ ಹುಟ್ಟಿ ಹುಟ್ಟಿದೆ ವೀಕ್ಷಕರೇ. ಪ್ರಜ್ವಲ್ ರೇವಣ್ಣ ಮಾಡಿರುವಂತಹ ಈ ಹೀನ ಕೃತ್ಯವನ್ನು ಯಾರು ಕೂಡ ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ಇಡೀ ಕುಟುಂಬ ಇದೀಗ ಈ ಒಂದು ಪೆನ್ಡ್ರೈವ್ ಕೇಸ್ಗೆ ಸಂಬಂಧಪಟ್ಟಂತೆ ಆರೋಪಿಗಳು ಕೂಡ ಆಗಿದ್ದಾರೆ. ಸದ್ಯ ಭವಾನಿ ಅವರು ಎಸ್ಕೇಪ್ ಆಗಿದ್ದಾರೆ. ಇದೀಗ ಪೆನ್ಡ್ರೈವ್ ಕೇಸ್ನಲ್ಲಿ ಇದೀಗ ಅಪಹರಣ ಕೇಸಾದಲ್ಲಿ ಪ್ರಜ್ವಲ್ ಅವರ ತಂದೆ ರೇವಣ್ಣ ಅವರು ಕೂಡ ಅರೆಸ್ಟ್ ಆಗಿದ್ರು. ಸೊ ಇದೀಗ ಜಾಮೀನಿನ ಮೂಲಕ ಹೊರಬಂದಿದ್ದಾರೆ. ಸದ್ಯ ಇದೀಗ SITಯ ತನಿಖೆಯಲ್ಲಿ ಭವಾನಿ ಕೂಡ ಇದ್ದಾರೆ. ಸೊ ಭವಾನಿ ಎಸ್ಕೇಪ್ ಆಗಿದ್ದಾರೆ. ಸೊ ಸದ್ಯದಲ್ಲಿ ಇದೀಗ ಪೆನ್ಡ್ರೈವ್ ಕೇಸ್ನ ಮೂಲ ಆಧಾರದಂತಹ ಆರೋಪಿ ಪ್ರಜ್ವಲ್ ರೇವಣ್ಣ ಅರೆಸ್ಟ್ ಆಗಿದ್ದು, ತನಿಖೆ ಕೂಡ ಇನ್ನು ದೊಡ್ಡ ದೊಡ್ಡ ಹಂತದಲ್ಲಿ ನಡೀತಾ ಇದೆ. ಸೊ ಇದರ ಹಂತದಲ್ಲಿ ನಾಳೆ ಲೋಕಸಭಾ ಚುನಾವಣೆಯ ಫಲಿತಾಂಶ ಕೂಡ ಇದೆ. ಈ ಹಿನ್ನೆಲೆಯಲ್ಲಿ ಪ್ರಜ್ವಲ್ ರೇವಣ್ಣಗೆ ಎಕ್ಸಿಟ್ ಪೋಲ್ ಒಳ್ಳೆ ರಿಸಲ್ಟನ್ನು ಕೊಟ್ಟಿದೆ. ಸೊ ಗೆಲ್ತಾರೆ ಪ್ರಜ್ವಲ್ ರೇವಣ್ಣ, ಅತಿ ಹೆಚ್ಚು ಅಂತರದಲ್ಲಿ ಪ್ರಜ್ವಲ್ ರೇವಣ್ಣ ಗೆಲ್ತಾರೆ ಎಂಬುದನ್ನು. ಸೊ ಇದನ್ನು ಅರಿತಂತಹ ಕೆಲವೊಂದಿಷ್ಟು ಊರಿನ ಗ್ರಾಮಸ್ಥರು ಇಡೀ ಶಾಪವನ್ನು ಹಾಕಿದ್ದಾರೆ. ಈ ಒಬ್ಬ ಹೀನ ಕೃತ್ಯ ನಡೆಸಿರುವಂತಹ ಪ್ರಜ್ವಲ್ ರೇವಣ್ಣ ನಿಜಕ್ಕೂ ಗೆಲ್ಲಬಾರದು, ಸೋಲ್ಬೇಕು. ಈತ ಗೆದ್ರೆ ಇನ್ನಷ್ಟು ಹೆಣ್ಣು ಮಕ್ಕಳ ಭವಿಷ್ಯ ಹಾಳಾಗುತ್ತೆ ಎಂದು ಇಡೀ ಹೆಣ್ಣು ಮಕ್ಕಳು ಶಾಪವನ್ನು ಹಾಕ್ತಾ ಇದ್ದಾರೆ ವೀಕ್ಷಕರೇ. ಸದ್ಯ ಪರಿಸ್ಥಿತಿ ನೋಡಿದರೆ ನಿಜಕ್ಕೂ ಎಲ್ಲರ ಕಣ್ಣು ಒದ್ದೆ ಆಗುತ್ತೆ. ಯಾಕೆಂದರೆ ಈ ಒಂದು ಆರೋಪಿ ಗೆದ್ರೆ ನಿಜಕ್ಕೂ ಎಲ್ಲರ ಮನಸ್ಸಲ್ಲಿ ಒಂದು ಕಪ್ಪು ಚುಕ್ಕೆ ಹಾಗೆ ಉಳಿಯೋದು ಖಂಡಿತ. ಸದ್ಯ ಇದೀಗ ಎಕ್ಸಿಟ್ ಪೋಲ್ ಪ್ರಜ್ವಲ್ ರೇವಣ್ಣ ಅವರ ಸಪೋರ್ಟ್ ಆಗಿದೆ. ಯಾಕೆಂದರೆ ಅತಿ ಹೆಚ್ಚು ಅಂತರದಲ್ಲಿ ಗೆಲ್ತಾರೆ ಎಂಬುದರ ರಿಸಲ್ಟನ್ನು ಕೊಟ್ಟಿದ್ದಾರೆ. ಸೊ ಪ್ರಜ್ವಲ್ ರೇವಣ್ಣ ಏನಾದರೂ ಕೊನೆಗೆ ಗೆದ್ದರೆ ಆತ ಜೈಲಿನಲ್ಲಿದ್ದಾರೆ. ಕೊನೆಗೆ ಮುಂದೇನಾಗುತ್ತೆ ಎಂಬ ಒಂದು ಮಾತನ್ನು ಪ್ರಶ್ನೆ ಹಾಕೋದಾದರೆ, ಇದೀಗ ಪ್ರಜ್ವಲ್ ರೇವಣ್ಣ ಅವರು ಜೆಡಿಎಸ್ ಪಕ್ಷದಿಂದ 6 ವರ್ಷದಲ್ಲಿ ಉಚ್ಚಾಟನೆಯನ್ನು ಮಾಡಿದ್ದಾರೆ ಅವರ ವರಿಷ್ಠರು ಆದಂಥ ದೇವೇಗೌಡರು. ಸೊ ಈತನನ್ನು 6 ವರ್ಷ ಉಚ್ಚಾಟನೆ ಮಾಡಿದರೂ ಕೂಡ ಪ್ರಜ್ವಲ್ ರೇವಣ್ಣ ಗೆದ್ದರೆ ಮುಂದಿನ ನಡೆ ಏನು ಎಂಬುದನ್ನು ಸೊ ಯಾರಿಗೂ ಕೂಡ ಗೊತ್ತಿಲ್ಲ. ಸೊ ಈ ಮುಂದೆ ಏನಾಗುತ್ತೆ ಎಂಬುದನ್ನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ನೋಡೋಣ ನಾಳೆ ನಡೆಯುವ ಫಲಿತಾಂಶ, ಯಾರ ಗೆಲುವು ಯಾರ ಸೋಲು ಎಂಬುದನ್ನು. ಸೊ ಅಲ್ಲಿವರೆಗೂ ನೋಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.